ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಎಂತಹವರೊಡನೆ ಸ್ನೇಹ ಮಾಡಬಹುದು, ಯಾರೊಡನೆ ಸ್ನೇಹ ಮಾಡಬಾರದು ಎಂಬ ವಿಷಯಗಳನ್ನು ತಿಳಿಸಿದುದು ಎಂಬ 166ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ಓ ಪಿತಾಮಹ, ಮಹಾಪ್ರಾಜ್ಞ, ಕೌರವ ವಂಶವನ್ನು ಉದ್ಧರಿಸತಕ್ಕ ನಿನ್ನಲ್ಲಿ ನಾನು ಮತ್ತೊಂದು ಪ್ರಶ್ನೆಯನ್ನು ಕೇಳುವೆನು, ಅದಕ್ಕೂ ಉತ್ತರವನ್ನು ಹೇಳಬೇಕು. ಎಂತಹ ಮನುಷ್ಯರನ್ನು ಸೇವಿಸಬೇಕು, ಎಂತಹವರಲ್ಲಿ ಸ್ನೇಹವು ಪ್ರಿಯಕರವಾದುದು, ತತ್ಕಾಲದಲ್ಲಿಯೂ ಮುಂದೆಯೂ ಎಂತಹವರು ನಮಗೆ ಹಿತವನ್ನೇ ಮಾಡಬಲ್ಲರು? ಎಷ್ಟೇ ಅಪಾರ ಧನವಿದ್ದರೂ, ಎಷ್ಟೇ ಮಂದಿ ಇಷ್ಟ ಮಿತ್ರ ಬಂಧುಗಳಿದ್ದರೂ ಸ್ನೇಹಿತರಿಂದ ಆಗುವಷ್ಟು ಫಲವು ಬೇರೊಂದರಿಂದ ದೊರೆಯಲಾರದೆಂಬುದು ನನ್ನ ಮತವು. ಹಿತವನ್ನು ಹೇಳತಕ್ಕ, ಹಿತವನ್ನು ಕೇಳತಕ್ಕ ಮತ್ತು ಹಿತ ಕಾರ್ಯವನ್ನೇ ಮಾಡತಕ್ಕ ಸುಹೃತ್ತು ದೊರೆಯುವುದೇ ಕಷ್ಟವು. ಓ ಧರ್ಮಜ್ಞ, ಆದುದರಿಂದ ಅಂತಹ ಸುಹೃತ್ತುಗಳ ಲಕ್ಷಣಗಳನ್ನು, ಅವರ ಸ್ವಭಾವವನ್ನು ವಿವರಿಸಿ ತಿಳಿಸಬೇಕು. ಅದಕ್ಕೆ ಆ ಭೀಷ್ಮನು, ಓ ಧರ್ಮರಾಜ, ನೀನು ಕೇಳಿದಂತೆಯೇ ಯಾರೊಡನೆ ಸೇರಬಹುದು, ಯಾರೊಡನೆ ಸೇರಬಾರದು ಎಂಬ ವಿಷಯವನ್ನು ವಿವರಿಸಿ ಹೇಳುವೆನು, ಕೇಳು. ಲುಬ್ಧನು, ಕ್ರೂರನು, ಧರ್ಮವನ್ನು ಬಿಟ್ಟವನು, ವಂಚಕನು, ಶಠನು, ಅಲ್ಪ ಬುದ್ಧಿಯುಳ್ಳವನು, ಪಾಪ ಪ್ರವರ್ತಕನು, ಎಲ್ಲರಲ್ಲಿಯೂ ಸಂದೇಹ ಸ್ವಭಾವವುಳ್ಳವನು, ಸೋಮಾರಿ, ಕೆಲಸದಲ್ಲಿ ಚುರುಕಿಲ್ಲದವನು, ರುಜು ಸ್ವಭಾವವಿಲ್ಲದವನು, ಕೋಪ ಸ್ವಭಾವದವನು, ನಿಂದಿತನು, ಗುರುಪತ್ನಿಯನ್ನು ಕೆಡಿಸಿದವನು, ವ್ಯಸನ ಕಾಲದಲ್ಲಿ ಕೈಬಿಡುವವನು, ಮನಸ್ಸಿನಲ್ಲಿ ಕೇಡನ್ನೇ ಬಯಸತಕ್ಕವನು, ಲಜ್ಜಾಹೀನನು, ಎಲ್ಲ ವಿಷಯದಲ್ಲಿಯೂ ಪಾಪದೃಷ್ಟಿಯಿಂದ ಇರುವವನು, ನಾಸ್ತಿಕನು, ವೇದಗಳನ್ನು ನಿಂದಿಸುವವನು, ಇಂದ್ರಿಯಗಳನ್ನು ತಡೆಯಲಾರದವನು, ಕಾಮಾಸಕ್ತನು, ಅಸಭ್ಯವಾದ ನಡತೆಯುಳ್ಳವನು, ಲೋಕಕ್ಕೆಲ್ಲ ದ್ವೇಷಿಯಾದವನು, ನಿಯಮದಲ್ಲಿ ನಿಲ್ಲದವನು, ಚಾಡಿಕೋರನು, ಪ್ರಜ್ಞೆಯಲ್ಲಿ ಶಿಕ್ಷಿತನಲ್ಲದವನು, ಮಾತ್ಸರ್ಯ ಸ್ವಭಾವವುಳ್ಳವನು, ಪಾಪ ನಿಶ್ಚಯವುಳ್ಳವನು, ದುಶ್ಶೀಲನು, ಅಶುದ್ಧಾತ್ಮನು, ನೃಶಂಸನು, ಜೂದಾಳಿ, ಮಿತ್ರದ್ರೋಹಿ, ಪರಧನಕ್ಕೆ ಆಸೆ ಪಡುವವನು, ಬೇರೊಬ್ಬನು ತನ್ನ ಶಕ್ತಿಗೆ ಅನುಸಾರವಾಗಿ ಮಾಡಿದ ದಾನದಲ್ಲಿ ತೃಪ್ತಿ ಪಡೆದವನು, ಮಿತ್ರರಲ್ಲಿ ಪ್ರೀತಿ ಇಲ್ಲದವನು, ಹಣಕ್ಕಾಗಿಯೇ ಯಾವಾಗಲೂ ದುಡಿಯತಕ್ಕವನು, ಸ್ವಾರ್ಥಕ್ಕಾಗಿ ಸ್ನೇಹ ಮಾಡತಕ್ಕವನು, ಅಯೋಗ್ಯ ಸ್ಥಳದಲ್ಲಿ ಅನುಚಿತವಾದ ಕೋಪವನ್ನು ತೋರಿಸುವವನು, ಇದ್ದಕ್ಕಿದ್ದ ಹಾಗೆ ತನ್ನನ್ನು ಬಿಟ್ಟು ಹೋದವನು, ಉತ್ತಮ ಸ್ನೇಹಿತರನ್ನು ಅಕಸ್ಮಾತ್ತಾಗಿ ಬಿಟ್ಟು ಹೋದವನು, ಸ್ನೇಹಿತರ ಉಪಕಾರವನ್ನು ಸ್ಮರಿಸದೆ ಅವರಿಂದ ಅಲ್ಪವಾದ ಅಪಕಾರ ಉಂಟಾದರೂ ಅದನ್ನೇ ದೊಡ್ಡದಾಗಿ ಮನಸ್ಸಿನಲ್ಲಿ ಇಡುವವನು, ಹೊರಗೆ ಮೈತ್ರಿಯನ್ನು ಒಳಗೆ ದ್ವೇಷವನ್ನು ತೋರಿಸುವವನು, ಮಿತ್ರ ರೂಪದಿಂದ ಇದ್ದುಕೊಂಡೇ ಶತ್ರುವಾದವನು, ವಕ್ರ ದೃಷ್ಟಿಯಿಂದಲೇ ನೋಡತಕ್ಕವನು, ಯಾವಾಗಲೂ ವಿಪರೀತ ಬುದ್ಧಿಯಿಂದ ಕುಹಕವನ್ನು ಎಣಿಸುವವನು, ತನ್ನವರಿಗಾಗಲಿ ಇತರರಿಗಾಗಲಿ ಮೇಲ್ಮೆಯುಂಟಾದಾಗ ಸಹಿಸದಿರುವವನು, ಕುಡುಕನು, ದ್ವೇಷಬುದ್ಧಿಯುಳ್ಳವನು, ಮುಂಗೋಪಿ, ದಯಾಶೂನ್ಯನು, ಪರರನ್ನು ಹಿಂಸಿಸುವ ಸ್ವಭಾವವುಳ್ಳವನು, ಮಿತ್ರದ್ರೋಹಿ, ಪ್ರಾಣಿವಧದಲ್ಲಿ ಉತ್ಸಾಹವುಳ್ಳವನು, ಕೃತಜ್ಞನು, ಇಂತಹವರೊಡನೆ ಸೇರಲೇಬಾರದು. ಅಂತಹವರನ್ನು ಯಾವಾಗಲೂ ದೂರ ಮಾಡಿಡಬೇಕು. ಇನ್ನು ಯಾರೊಡನೆ ಸ್ನೇಹ ಮಾಡಬಹುದೋ ಅದನ್ನು ತಿಳಿಸುವೆನು ಕೇಳು. ಯಾರಲ್ಲಿ ಮೈತ್ರಿಯು, ವಾಕ್ಪಟುತ್ವವು, ಜ್ಞಾನ ವಿಜ್ಞಾನ ಸಾಮರ್ಥ್ಯವೂ ಇರುವವೋ ಅಂತಹವರೊಡನೆ ಸ್ನೇಹವನ್ನು ಮಾಡಬಹುದು. ಸತ್ಕುಲದಲ್ಲಿ ಹುಟ್ಟಿದವರು, ರೂಪವಂತರು, ಸದ್ಗುಣವಂತರು, ಲೋಭವಿಲ್ಲದವರು, ಶ್ರಮ ಸಹಿಷ್ಣುಗಳು, ಸತ್ಯಸಂಧರು, ಜಿತೇಂದ್ರಿಯರು, ಒಳ್ಳೆ ಮಿತ್ರ ಸಂಪತ್ತುಳ್ಳವರು, ಪ್ರಯತ್ನಪರರು, ವ್ಯಾಯಾಮಶೀಲರು, ಕುಲೋದ್ಧಾರಕರು, ಭೃತ್ಯರನ್ನು ಮಕ್ಕಳಂತೆ ಪೋಷಿಸತಕ್ಕವರು, ನಿರ್ದೋಷಿಗಳು, ಖ್ಯಾತಿಗೊಂಡವರು, ಇಂತಹವರೆಲ್ಲ ರಾಜನ ಸ್ನೇಹಕ್ಕೆ ಅರ್ಹರೆನಿಸುವರು. ತಮ್ಮ ಶಕ್ತಿಯನ್ನು ಮೀರಿ ನಡೆಯದವರು, ತಾವು ಹೊಂದಿದ ಉಪಕಾರಕ್ಕೆ ಸಂತೋಷಿಸತಕ್ಕವರು, ಕಾರಣವಾಗಿ ಕೋಪವನ್ನಾಗಲಿ ಬೇಸರವನ್ನಾಗಲಿ ತೋರಿಸದವರು, ಅರ್ಥಶಾಸ್ತ್ರದಲ್ಲಿ ನಿಪುಣರು, ಇತರರು ತಪ್ಪನ್ನು ಮಾಡಿದರು ಮನಸ್ಸು ಕಲಗದವರು, ತಮಗೆ ಎಷ್ಟೇ ಕಷ್ಟವುಂಟಾದರೂ ರತ್ನ ಕಂಬಳದ ಬಣ್ಣದಂತೆ ಮಿತ್ರ ಕಾರ್ಯದಲ್ಲಿ ತಮ್ಮ ಅಕ್ಕರೆಯನ್ನು ಬಿಡದವರು, ಎಷ್ಟು ಕೋಪವುಂಟಾದಾಗಲೂ ಬಡವರನ್ನು ನಿರಾಕರಿಸಿದವರು, ಹಣದಲ್ಲಿಯೂ ಸ್ತ್ರೀಯರಲ್ಲಿಯೂ ಲೋಭ ಮೋಹಾದಿ ದೋಷಗಳನ್ನು ತೋರಿಸದವರು, ವಿಶ್ವಾಸ ಪಾತ್ರರು, ಬಂಧುಗಳಲ್ಲಿ ದಾಕ್ಷಿಣ್ಯವುಳ್ಳವರು, ಮಣ್ಣು ಬಂಗಾರಗಳೆರಡನ್ನೂ ಸಮವಾಗಿ ನೋಡತಕ್ಕವರು, ಸ್ನೇಹಿತರಲ್ಲಿ ದೃಢ ಪ್ರೇಮವುಳ್ಳವರು, ಅಭಿಮಾನರಹಿತರು, ತಮ್ಮ ಜ್ಞಾನವನ್ನು ತಮ್ಮ ಬಿರುದುಗಳನ್ನು ಹೊರಗೆ ತೋರಿಸಿಕೊಳ್ಳದ ಶಾಂತ ಸ್ವಭಾವದವರು, ಪರಿಜನರನ್ನು ಆದರಿಸತಕ್ಕವರು, ಸ್ವಾಮಿ ಕಾರ್ಯದಲ್ಲಿ ಶ್ರದ್ಧೆಯುಳ್ಳವರು. ಇಂತಹ ಪುರುಷ ಶ್ರೇಷ್ಠರೊಡನೆ ಯಾವ ರಾಜನು ಸ್ನೇಹವನ್ನು ಬೆಳೆಸುವನೋ ಅವನ ರಾಜ್ಯವು ಚಂದ್ರನ ಬೆಳದಿಂಗಳಂತೆ ವಿಸ್ತರಿಸುವುದು. ಸತ್ವ ಗುಣವುಳ್ಳವರಾಗಿ, ಬಲಾಢ್ಯರಾಗಿ, ಕೋಪವನ್ನು ಜಯಿಸಿ ಒಳ್ಳೆ ಜನ್ಮ ಶೀಲ ಗುಣಗಳುಳ್ಳ ಪುರುಷ ಶ್ರೇಷ್ಠರು ರಾಜರ ಸ್ನೇಹಕ್ಕೆ ಅರ್ಹರೆನಿಸುವರು. ಮುಖ್ಯವಾಗಿ ಮೇಲೆ ಹೇಳಿದ ಅನೇಕ ದೋಷಗಳಲ್ಲಿ ಕೃತಜ್ಞರು, ಮಿತ್ರಘಾತುಕರು ಅಧಮಾಧಮರೆಂದು ತಿಳಿ. ಅಂತಹ ದುರಾತ್ಮರು ಯಾವಾಗಲೂ ಎಲ್ಲರಿಗೂ ತ್ಯಾಜ್ಯರೆಂಬುದು ಇದರ ಮುಖ್ಯ ಸಿದ್ಧಾಂತವು ಎಂದನು. ಇದು 166ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.